ye ಅಲ್ಲಲ್ಲ ರಾವಣನ ತನ್ನ ಮನೆಕ ತೋರಿದಂತೆಯಾದ ಕಾರ್ಯ ಮಾಡಿದರೆ ಬುಜ ರಾವಣನಿಂದ ನಿಜವಲ್ಲಿ ತಪೇದಿ ತಿಚಿನುತಿರಿ ಸ್ವಾಮಿ ಹರಕಿಸಿ ಸರಿಯೋ ಬಸವನಿನ ವಾರ ನನ್ನ ಮಗನ ರಾವಣನಲ್ಲಿ ಮುಚ್ಚಿತ್ತು ಹೋಗೋನೆ ಅಂತವ ನಂಬಿಕೆ ದರೆಸ್ತ ಪಾಪಕ್ಕೆ ಮಚ್ಚವ ಪಾ ఎడవి కడుక కల్లు ఎడమి సవే సముద్రద మనసాదే ఎన్న తొడవించ భారతనందు జీవంతమీ అమ్మయ్యా ಯುದ್ಧಕ್ಕೆ ಹೋದರೆ ತಂದು ಬರುವುದೆಂದು ಹೇಳ್ಬಿಟ್ಟು ಯುದ್ಧದ

Amma ya Pada... 华文。 i uh -huh.